ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಬ್ರಾಹ್ಮಣನಲ್ಲಿ ಅವನ ಪತ್ನಿಯ ದುಃಖ ಪ್ರಲಾಪಗಳು ಎಂಬ ನೂರ ಎಪ್ಪತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಬ್ರಾಹ್ಮಣ ಸ್ತ್ರೀಯು ಪತಿಯನ್ನು ಕುರಿತು, ಪ್ರಿಯ, ನೀನು ಸಾಮಾನ್ಯ ಮನುಷ್ಯನಂತೆ ಹೀಗೆ ದುಃಖ ಪಡಬಾರದು. ಮಹಾ ವಿದ್ವಾಂಸನಾದ ನಿನಗೆ ಇದು ಉಚಿತವಲ್ಲ. ಲೋಕದಲ್ಲಿರುವ ಮನುಷ್ಯರೆಲ್ಲರೂ ಸಾಯಲೇಬೇಕು. ಇದು ಯಾರಿಗೂ ತಪ್ಪುವುದಿಲ್ಲ. ಇದಕ್ಕಾಗಿ ವ್ಯಸನಪಟ್ಟು ಫಲವೇನು? ಗೃಹಸ್ಥನು ಹೆಂಡಿರು ಮಕ್ಕಳೆಲ್ಲರನ್ನು ಅಪೇಕ್ಷಿಸುವುದು ತನಗಾಗಿಯೇ. ನೀನು ವಿವೇಚನಾ ಪರವಾಗಿ ಪರನಾಗಿ ದುಃಖವನ್ನು ಬಿಟ್ಟು ಬಿಡು. ನಾನೇ ಅಲ್ಲಿಗೆ ಹೋಗುವೆನು. ಸ್ತ್ರೀಯು ತನ್ನ ಪ್ರಾಣವನ್ನಾದರೂ ಬಿಟ್ಟು ಭರ್ತನಿಗೆ ಹಿತವಾದುದನ್ನು ಮಾಡಬೇಕಾದುದು ಈ ಲೋಕದಲ್ಲಿ ಸನಾತನ ಧರ್ಮವು. ಇದನ್ನು ಆಚರಿಸುವುದರಿಂದ ನಾನು ಪರಲೋಕ ಪ್ರಾಪ್ತಿಗೆ ಮಾಡಬೇಕಾದ ಸತ್ಕರ್ಮಗಳನ್ನೆಲ್ಲ ಮಾಡಿದಂತಾಗುವುದು. ನಿನಗೂ ಕ್ಷೇಮವನ್ನು ಉಂಟು ಮಾಡಿದಂತಾಗುವುದು. ಪರಲೋಕಗಳಲ್ಲಿ ಇದರ ಫಲವು ಕ್ಷೀಣಿಸದೆ ಶಾಶ್ವತವಾಗಿರುವುದು. ಈ ಲೋಕದಲ್ಲಿ ಯಶಸ್ಸನ್ನು ತರುವುದು. ಪ್ರಿಯ, ಈಗ ನಾನು ಹೇಳಿದುದು ಅತ್ಯುತ್ತಮ ಧರ್ಮವೇ. ಇದರಿಂದ ನಿನಗೆ ಅಧಿಕವಾಗಿ ಅರ್ಥವು ಧರ್ಮವು ಲಭಿಸುವವು. ಗೃಹಸ್ಥನಿಗೆ ಭಾರ್ಯೆಯು ಏತಕ್ಕಾಗಿ ಬೇಕು? ಆ ಸಂತಾನ ಪ್ರಯೋಜನವನ್ನು ನನ್ನಲ್ಲಿ ಈಗಾಗಲೇ ಪಡೆದಿರುವೆ. ನಿನಗೆ ಒಬ್ಬ ಮಗನು ಒಬ್ಬ ಮಗಳು ಹುಟ್ಟಿರುವಳು. ಆದುದರಿಂದ ನಾನು ನಿನ್ನಿಂದ ಋಣಮುಕ್ತಳಾದೆನು. ನೀನು ಮಗಳನ್ನು ಮಗನನ್ನು ಪೋಷಿಸುವುದಕ್ಕೂ ಬೆಳೆಸುವುದಕ್ಕೂ ಸಮರ್ಥನು. ಸ್ತ್ರೀಯಾದ ನನಗೆ ಆ ಶಕ್ತಿಯಿಲ್ಲ. ನನ್ನ ಪ್ರಾಣಕ್ಕೂ ನನ್ನ ವಿಶಿಷ್ಟ ಸಂಪತ್ತಿಗೂ ನೀನೇ ಒಡೆಯನು. ನೀನಿಲ್ಲದ ಮೇಲೆ ನನಗೆ ಮಕ್ಕಳೆಲ್ಲಿ? ಅವುಗಳನ್ನು ನಾನು ಪೋಷಿಸುವುದಾದರೂ ಹೇಗೆ? ನೀನಿಲ್ಲದ ಮೇಲೆ ವಿಧವೆಯೋ ಅನಾಥೆಯೋ ಆದ ನಾನು ಧರ್ಮ ರೀತಿಯಲ್ಲಿ ಹೇಗೆ ಜೀವನ ಮಾಡಲಿ? ಈ ಇಬ್ಬರು ಮಕ್ಕಳನ್ನು ಹೇಗೆ ಪೋಷಿಸಲಿ? ಅದರಲ್ಲಿಯೂ ಈ ಹೆಣ್ಣು ಮಗಳನ್ನು ಧರ್ಮ ರೀತಿಯಲ್ಲಿ ಪೋಷಿಸಲು ನನ್ನಿಂದ ಹೇಗೆ ತಾನೇ ಸಾಧ್ಯವು? ನಮ್ಮೊಡನೆ ಸಂಬಂಧವನ್ನು ಬೆಳೆಸಲು ಯೋಗ್ಯರಲ್ಲದವರು ಗರ್ವಿಗಳು ಬಲಾತ್ಕರಿಸಿ ಈ ಮಗಳನ್ನು ತಮಗೆ ವಿವಾಹ ಮಾಡಿಕೊಡೆಂದು ಕೇಳಿದರೆ ಈ ಬಾಲಿಕೆಯನ್ನು ಕಾಪಾಡುವುದು ನನಗೆ ಹೇಗೆ ಸಾಧ್ಯವು? ನೆಲದ ಮೇಲೆ ಬಿಸಾಡಿದ ಮಾಂಸವನ್ನು ಹಲವು ಪಕ್ಷಿಗಳು ಕಿತ್ತು ತಿನ್ನುವಂತೆ ಪುರುಷನಿಲ್ಲದ ಹೆಂಗಸಿಗೆ ಆಸೆಪಟ್ಟು ಅನೇಕ ಜನರು ನಾನಾ ಕಡೆಗಳಿಂದ ಹೊಂಚು ಹಾಕುವರು. ಕಾಂತ, ಪುರುಷನಿಲ್ಲದಿದ್ದರೆ ದುರಾತ್ಮರು ಬಂದು ನನ್ನನ್ನೇ ಮರುಳು ಮಾಡಿ ಮನಸ್ಸನ್ನು ಕದಲಿಸುವರು.
ಆಗ ನಾನು ಸಜ್ಜನ ಸಮ್ಮತವಾದ ಮಾರ್ಗದಲ್ಲಿ ಜೀವಿಸುವುದಕ್ಕೆ ಹೇಗೆ ಶಕ್ತಳಾಗುವೆನು? ದುಷ್ಟ ಜನ ನಿಬಿ ದುಷ್ಟ ಜನ ನಿಬಿಡವಾದ ಈ ಲೋಕದಲ್ಲಿ ಹೆಂಗಸಾಗಿ ಹುಟ್ಟುವುದೇ ಬಹಳ ಕೆಟ್ಟದು. ಸ್ತ್ರೀಯು ಕನ್ಯೆಯಾಗಿರುವಾಗ ತಂದೆ ತಾಯಿಗಳ ವಶದಲ್ಲಿರಬೇಕು. ಪ್ರೌಢೆ ಅಂದರೆ ವಿವಾಹಿತಳಾದ ಮೇಲೆ ಪತಿಯ ವಶದಲ್ಲಿರಬೇಕು. ಇವರಿಬ್ಬರೂ ಇಲ್ಲದಿದ್ದಾಗ ಪುತ್ರನ ವಶದಲ್ಲಿರಬೇಕು. ಹಾಗಲ್ಲದೆ ಸ್ವತಂತ್ರಳಾದ ಸ್ತ್ರೀಗೆ ಎಂದಿಗೂ ಲೋಕಾಪವಾದವು ತಪ್ಪದು. ತುಪ್ಪದಲ್ಲಿ ನೆನೆಸಿ ಹಾಕಿದ ಬಟ್ಟೆಗಳನ್ನು ಹಲವು ನಾಯಿಗಳು ಎಳೆದಾಡುವಂತೆ ಸ್ತ್ರೀಯರಿಗೆ ನಾಥನಿಲ್ಲದಿರುವಿಕೆಯೇ ದುಷ್ಟ ಜನರ ದುರಾಸೆಗೆ ದಾರಿ ಮಾಡಿಕೊಡುವುದು. ನಿನ್ನ ಕುಲಕ್ಕೆ ಏಕಪುತ್ರನಾಗಿ ಯಾವ ಪಾಪವನ್ನು ತಿಳಿಯದ ಈ ಪುತ್ರನನ್ನು ನಿನ್ನ ತಾತಂದಿರ ಮಾರ್ಗದಲ್ಲಿ ನಡೆಸಲು ನನಗೆ ಹೇಗೆ ಸಾಧ್ಯವು? ತಂದೆಯಿಲ್ಲದ ತಬ್ಬಲಿಯಾದ ಈ ಬಾಲನಿಗೆ ಸಕಲ ಧರ್ಮಗಳನ್ನು ತಿಳಿದ ನಿನ್ನಂತೆ ಬುದ್ಧಿವಾದ ಹೇಳಿ ಗುಣವಂತನನ್ನಾಗಿ ಮಾಡಲು ಹೇಗೆ ಶಕ್ತಳಾಗುವೆನು? ದುಷ್ಟರು ಅನಾಥಳಾದ ನನ್ನನ್ನು ಹೆದರಿಸಿ ಶೂದ್ರನು ವೇದಶ್ರುತಿಯನ್ನು ಹೇಗೋ ಹಾಗೆ ಈ ನಮ್ಮ ಕನ್ಯೆಯನ್ನು ಕೋರುವರು. ಸುಗುಣ ಸಂಪನ್ನೆಯಾದ ಈ ಕನ್ಯೆಯನ್ನು ಅವರಿಗೆ ಕೊಡಲು ನಾನು ಸಮ್ಮತಿಸದಿದ್ದರೆ ಯಾಗದ ತುಪ್ಪವನ್ನು ಕಾಗೆಗಳು ಎತ್ತಿಕೊಂಡು ಹೋಗುವಂತೆ ಅವರೇ ಬಲಾತ್ಕಾರವಾಗಿ ಎತ್ತಿಕೊಂಡು ಹೋಗುವರಲ್ಲ. ಈ ನಮ್ಮ ಮಗನು ನಿನ್ನ ಗೌರವಕ್ಕೆ ತಕ್ಕಂತೆ ಬದುಕದಿರುವುದನ್ನು, ನಿನ್ನ ಮಗಳು ಅಯೋಗ್ಯನ ವಶವಾಗುವುದನ್ನು ನೋಡಿ ಲೋಕದಲ್ಲಿ ಕೇವಲ ಹೀನರಾದವರು ನನ್ನನ್ನು ತಿರಸ್ಕರಿಸುವರು. ಆಗ ನನ್ನನ್ನೇ ನೀನು ತಿಳಿಯದೆ ನನ್ನನ್ನೇ ನನ್ನನ್ನೇ ನಾನು ತಿಳಿಯದೆ ಸಾಯುವುದು ಖಂಡಿತವು. ಈ ನಮ್ಮ ಮಕ್ಕಳು ನಾನು ನೀನು ಇಲ್ಲದ ಮೇಲೆ ನೀರೊಳಗಿನ ಕೊಳದ ಮೀನುಗಳಂತೆ ಈ ಮಕ್ಕಳು ಸಾಯುವರು. ನೀನೊಬ್ಬನಿಲ್ಲದಿದ್ದರೆ ಖಂಡಿತವಾಗಿ ನಾವು ಮೂವರು ನಶಿಸಿ ಹೋಗುವುದರಲ್ಲಿ ಸಂದೇಹವಿಲ್ಲ. ಆದುದರಿಂದ ನೀನು ಬದುಕಿದ್ದು ನನ್ನನ್ನು ರಾಕ್ಷಸನಿಗೆ ಕೊಡುವುದೇ ಯುಕ್ತವು. ಬ್ರಾಹ್ಮಣವರ್ಯ, ಪುತ್ರವತಿಯಾದ ಸ್ತ್ರೀಗೆ ಗಂಡನಿಗೆ ಮೊದಲೇ ಪರಲೋಕ ಪ್ರಾಪ್ತಿಯು ಪರಮ ಭಾಗ್ಯವೆಂದು ಧರ್ಮಶಾಸ್ತ್ರಜ್ಞರು ಹೇಳುವರು. ಈ ಲೋಕದಲ್ಲಿ ವಿಧವೆಯಾದ ಹೆಂಗಸು ತನ್ನ ಪುತ್ರರೊಡನೆ ಜೀವಿಸುವುದು ಅನಿಷ್ಟವೇ. ಹೂ, ಗಂಧ, ಅರಿಶಿನ, ಕಣ್ಣು ಕಪ್ಪು ಮೊದಲಾದ ಸೌಮಂಗಲ್ಯ ಲಕ್ಷಣಗಳಿಂದ ಕೂಡಿದ್ದು ಗಂಡನ ಪಾದವನ್ನೇ ಸ್ಮರಿಸುತ್ತಾ ಯಾವಳು ಅವನ ಕಣ್ಣು ಮುಂದೆ ಪ್ರಾಣವನ್ನು ಬಿಟ್ಟು ಸಾಕ್ಷಾತ್ತಾಗಿ ಅವನ ಕೈಯಿಂದ ಬಿಡುವ ತರ್ಪಣ ಜಲವನ್ನು ಪಾನ ಮಾಡುವಳು, ಆ ಸ್ತ್ರೀಯು ಪಾರ್ವತಿ ಲೋಕವನ್ನು ಪಡೆದು ಅವಳಿಗೆ ಸಖಿಯಾಗಿ ಸುಖದಿಂದಿರುವಳು. ಸ್ತ್ರೀಯರಿಗೆ ತಂದೆಯು ಕೊಡುವುದು ಅಲ್ ಕೊಡುವುದು ಅಲ್ಲವೇ?
ತಾಯಿಯು ಕೊಡುವು ತಂದೆಯು ಕೊಡುವುದು ಅಲ್ಪವೇ, ತಾಯಿಯು ಕೊಡುವುದು ಅಲ್ಪವೇ, ಮಗನು ಕೊಡುವುದು ಅಲ್ಪವೇ, ಆದರೆ ಪತಿಯು ಕೊಡುವುದು ಅಮಿತವು. ಆದುದರಿಂದ ಸ್ತ್ರೀಯರಿಗೆ ಪತಿಗಿಂತಲೂ ಅಭಿನಂದನೀಯರು ಬೇರೆ ಯಾರಿರುವರು? ನಿರ್ದುಷ್ಟನಾದ ಪತಿಯನ್ನು ಬಿಟ್ಟು ಸ್ತ್ರೀಯರಿಗೆ ಆಶ್ರಮಗಳು, ಅಗ್ನಿಹೋತ್ರಗಳು, ಜಪಗಳು ಇವೇನೂ ಇಲ್ಲ. ಸ್ತ್ರೀಯರಿಗೆ ಮುಖ್ಯವಾಗಿ ತಾಳ್ಮೆ, ಶೌಚ, ಉಪವಾಸ ಎಂಬಿವು ಮಾತ್ರವೇ ವಿಧಿಗಳು. ನಾನು ನಿನಗಾಗಿ ಈ ಪುತ್ರನನ್ನು, ಈ ಮಗಳನ್ನು, ಎಲ್ಲ ಬಂಧುಗಳನ್ನು ತ್ಯಜಿಸಿಬಿಡಲು ಸಿದ್ಧಳಾಗಿರುವೆನು. ಈ ನನ್ನ ಪ್ರಾಣವು ನಿನ್ನ ಪ್ರಯೋಜನಕ್ಕಾಗಿಯೇ. ನಾನಾ ಯಾಗಗಳು, ತಪಸ್ಸು, ನಿಯಮ, ದಾನ ಎಂಬ ಎಲ್ಲಕ್ಕಿಂತಲೂ ಭರ್ತನಿಗೆ ಪ್ರಿಯವನ್ನು ಹಿತವನ್ನು ಮಾಡುತ್ತಿರುವುದೇ ಸ್ತ್ರೀಯರಿಗೆ ಉತ್ತಮವಾದ ಧರ್ಮವು. ಆದುದರಿಂದ ಶಾಸ್ತ್ರಸಮ್ಮತವಾದ ಈ ಸದ್ಧರ್ಮವನ್ನು ನಾನು ನೆರವೇರಿಸುವುದಾಗಿ ಉದ್ದೇಶಿಸಿರುವೆನು. ಇದು ನಿಮಗೂ ಕುಲಕ್ಕೂ ಪ್ರಿಯವೂ ಹಿತಕರವೂ ಆಗಿರುವುದು. ಪುತ್ರರು, ಸಂಪತ್ತು, ಆಪ್ತರು, ಭಾರ್ಯೆಯರು ಇವರೆಲ್ಲರನ್ನೂ ಆಪದ್ಧರ್ಮದಲ್ಲಿ ಬಿಟ್ಟು ಬಿಡುವುದೇ ಯುಕ್ತವೆಂದು ಸಜ್ಜನರ ಮತವು. ಆಪತ್ಕಾಲದಲ್ಲಿ ಧನವನ್ನು ಕಾಪಾಡಬೇಕು, ಧನದಿಂದ ಭಾರ್ಯೆಯನ್ನು ರಕ್ಷಿಸಬೇಕು, ಧನದಿಂದಲೂ ಭಾರ್ಯೆಯಿಂದಲೂ ತನ್ನ ಆತ್ಮರಕ್ಷಣೆ ಮಾಡಿಕೊಳ್ಳಬೇಕು. ಭಾರ್ಯೆ, ಪುತ್ರರು, ಧನ, ಗ್ರಹಗಳೆಂಬಿವುಗಳೆಲ್ಲವನ್ನು ಗೃಹಸ್ಥನು ಮುಂದೆ ಸ್ಪಷ್ಟವಾಗಿ ಕಾಣುವ ಅಥವಾ ಅದೃಷ್ಟವಾದ ಫಲಗಳಿಗಾಗಿಯೇ ಸಂಪಾದಿಸಬೇಕೆಂದು ಪ್ರಾಜ್ಞರು ಹೇಳಿರುವರು. ಮೊತ್ತಕ್ಕೆ ಕುಲವೆಲ್ಲವೂ ಒಂದು ತೂಕವು, ಕುಲೋದ್ಧಾರಕನಾದ ತಾನೇ ಒಂದು ತೂಕವು. ವಿದ್ವಾಂಸ, ಇವೆರಡರಲ್ಲಿ ಯಾವುದು ಮೇಲು ಎಂದರೆ ಕುಲಕ್ಕಿಂತ ತಾನೇ ಮೇಲು. ತಾನು ಬದುಕಿದ್ದರೆ ಹದಿನಾಲ್ಕು ಲೋಕಗಳು ಉಂಟು. ಬ್ರಾಹ್ಮಣ ಶ್ರೇಷ್ಠ, ಆದುದರಿಂದ ನೀನು ನಿನ್ನನ್ನು ರಕ್ಷಿಸಿಕೊಳ್ಳಬೇಕು. ಯಾರಿಗೂ ತಾನಿಲ್ಲದಿದ್ದರೆ ತನಗೀ ಲೋಕದಲ್ಲಿ ಯಾವುದೂ ಇಲ್ಲ. ಆದುದರಿಂದ ಈ ಜಗತ್ತೇ ತನಗಿಲ್ಲ. ಆದುದರಿಂದ ನಾಥ, ಈಗಿನ ಕಾರ್ಯವನ್ನು ನನ್ನಿಂದ ಮುಗಿಸು, ನಿನ್ನಿಂದ ನೀನೇ ಉದ್ಧೃತನಾಗು. ಆರ್ಯ, ನನಗೆ ಅಪ್ಪಣೆಯನ್ನು ಕೊಡು, ನನ್ನ ಮಕ್ಕಳನ್ನು ಕಾಪಾಡು. ಧರ್ಮಜ್ಞರು ಸ್ತ್ರೀಯನ್ನು ಕೊಲ್ಲಕೂಡದೆಂದು ಧರ್ಮಶಾಸ್ತ್ರದಲ್ಲಿ ವಿಧಿಸಿರುವರು. ರಾಕ್ಷಸರಿಗೂ ಈ ಧರ್ಮವು ತಿಳಿದಿರುವುದುಂಟು. ಆದುದರಿಂದ ಆ ರಾಕ್ಷಸನು ಒಂದು ವೇಳೆ ನನ್ನನ್ನು ಕೊಲ್ಲದೆ ಬಿಟ್ಟರೆ ಆಗ ನಾನು ಬದುಕಿ ಬಂದರೂ ಬರಬಹುದು. ಪುರುಷರನ್ನು ಆತನು ಎಂದಿಗೂ ಕೊಂದು ತಿನ್ನದೆ ಬಿಡುವವನಲ್ಲ. ಆದುದರಿಂದ ನೀನು ನನ್ನನ್ನು ಕಳುಹಿಸುವುದೇ ಯುಕ್ತವು. ನಾನು ಅನೇಕ ಭೋಗಗಳನ್ನು ಅನುಭವಿಸಿದುದಾಯಿತು, ಕೋರಿದ ಕೋರಿಕೆಗಳನ್ನೆಲ್ಲ ಪಡೆದುದಾಯಿತು, ಧರ್ಮಗಳನ್ನೆಲ್ಲ ಆಚರಿಸಿದೆನು. ನಿನಗೆ ಶುಶ್ರೂಷೆ ಮಾಡುವುದರಿಂದ ನನಗೆ ಪ್ರಾಪ್ತವಾದ ಕೀರ್ತಿಯು ಅಸಮಾನವಾದುದು. ನಿನ್ನಿಂದ ನಾನು ಪ್ರಿಯವಾದ ಸಂತಾನವನ್ನು ಪಡೆದೆನು. ಇನ್ನು ಮೇಲೆ ಮರಣವು ನನ್ನನ್ನು ಯಾವ ವಿಧದಿಂದಲೂ ಕಂದಿಸುವುದಿಲ್ಲ.
ನಾನು ಪುತ್ರವತಿ, ಆದುದರಿಂದ ಮಕ್ಕಳಿಲ್ಲವೆಂಬ ಕೊರತೆಯಿಲ್ಲ. ನಾನು ವಯಸ್ಸಾದವಳು, ಇನ್ನೂ ಬದುಕಿರಬೇಕೆಂಬ ಆಸೆಯು ನನಗಿಲ್ಲ. ಯಾವಾಗಲೂ ನಿನಗೆ ಪ್ರಿಯವನ್ನೇ ಕೋರುತ್ತಿದ್ದವಳು. ಅಂತಹ ಪ್ರಿಯ ಕಾರ್ಯವನ್ನು ಮಾಡುವ ಸಮಯವು ಈಗ ಪ್ರಾಪ್ತವಾಗಿರುವುದರಿಂದ ಆ ಕಾರ್ಯವನ್ನು ನೆರವೇರಿಸಲು ನನ್ನನ್ನು ನಿಯಮಿಸಬಹುದು. ಇದೆಲ್ಲವನ್ನು ತಿಳಿದೇ ನಾನು ಈ ವಿಷಯದಲ್ಲಿ ಹೀಗೆ ತೀರ್ಮಾನಿಸಿರುವೆನು. ಆರ್ಯ, ನನ್ನನ್ನು ಬಿಟ್ಟು ನನ್ನನ್ನು ಬಿಟ್ಟ ಮೇಲೆ ಕೂಡ ನೀನು ಬೇರೊಬ್ಬ ಪತ್ನಿಯನ್ನು ಪಡೆದರೂ ಪಡೆಯಬಹುದು. ಆಕೆಯಿಂದ ನೀನು ತಿರುಗಿ ಗೃಹಸ್ಥ ಧರ್ಮವನ್ನು ನೆಲೆಗೊಳಿಸಬಹುದು. ಪುರುಷರಿಗೆ ಹಲವು ಪತ್ನಿಯರಿರುವುದು ಅಧರ್ಮವಲ್ಲ. ಸ್ತ್ರೀಯರಿಗೆ ಮಾತ್ರ ಪ್ರಥಮ ಪತಿಯಾದ ಮೇಲೆ ಬೇರೊಬ್ಬನನ್ನು ವರಿಸುವುದು ಪಾಪಕರವು. ಇವೆಲ್ಲವನ್ನು ವಿಮರ್ಶಿಸಿ ಆತ್ಮತ್ಯಾಗವು ನಿಂದಿತವೆಂದು ತಿಳಿದು ನನ್ನಿಂದ ನಿನ್ನನ್ನು, ನಿನ್ನ ಕುಲವನ್ನು, ನಿನ್ನ ಮಕ್ಕಳನ್ನು ಕಾಪಾಡಿಕೊಳ್ಳುವವನಾಗು ಎಂದಳು. ಈ ಮಾತು ಮುಗಿದ ಮೇಲೆ ಅವರು ಒಬ್ಬರನ್ನೊಬ್ಬರು ಮೌನದಿಂದ ಅಪ್ಪಿಕೊಂಡು ಇಬ್ಬರು ಕಣ್ಣೀರು ಸುರಿಸಿದರು. ಬ್ರಾಹ್ಮಣನು ಪತ್ನಿಯನ್ನು ಕುರಿತು, ಕಲ್ಯಾಣಿ, ನೀನು ಹೀಗೆ ಹೇಳಬಾರದು. ಪ್ರಾಜ್ಞನು ಭಾರ್ಯೆಯನ್ನು ಪುತ್ರರನ್ನು ಯಾವಾಗಲೂ ಬಿಟ್ಟು ಕೊಡಕೂಡದು. ಬುದ್ಧಿಶಾಲಿಯಾದ ಪುರುಷನು ಲೋಕದಲ್ಲಿ ಸ್ತ್ರೀಯರನ್ನು ಚೆನ್ನಾಗಿ ರಕ್ಷಿಸಬೇಕು, ಅವರನ್ನು ಕೈಬಿಡಬಾರದು. ಅವರನ್ನು ಬಿಟ್ಟು ಪುರುಷನು ಜೀವಿಸಿದರು ಆತನು ಧರ್ಮಾರ್ಥ ಕಾಮ ಮೋಕ್ಷಗಳಲ್ಲಿ ಯಾವುದರ ನೆಲೆಯನ್ನು ತಿಳಿಯಲಾರನು ಎಂದನು. ಇದು ನೂರ ಎಪ್ಪತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.